ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿ ನೋಡಿ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಹೋಗ್ಬಿಟ್ಟು ಬಂದಿದೆ. ಆ್ಯಂಡ್ ನೋಡಿ ಇವಾಗ ಈ ಥರ ಬರುತ್ತೆ. ಇದು ತ್ರೀ ಕಂಪಾರ್ಟ್ಮೆಂಟ್ಸ್ ಬರುತ್ತೆ, ಒನ್ ಟೂ. ಇತ್ತು ಚೆನ್ನಾಯ್ತಾ?
ಕ್ಯಾರೆಟ್ ಹಲ್ವಾ ಸೂಪರ್ ಆಗಿದೆ.
ನಾನು ಫಿಲಮ್ಗೆ ಹೋಗ್ಲಿಕ್ಕೆ ರೆಡಿ ಆಗ್ತಿದ್ದಾರೆ. ಕೃಷ್ಣ ಪ್ರಣಯ ಸಖಿ ಫಿಲಮ್ಗೆ ಹೋಗ್ತಿದ್ದೀವಿ ಎಲ್ಲ
ಇಬ್ರು ಸೊಳ್ಳೆ ಒಳಗೆ ಕಚ್ಚಿಸ್ಕೊಂಡು ಶೆಕೆ ಒಳಗೆ ಅನಾಥರ ತರ ಮಲ್ಕೊಳ್ಳೋರು. ಪಾಪ ನೋಡಿ ಬೇಜಾರಾಗಿ ಇವತ್ತು ತರ್ಸಿದೀವಿ.
ನೋಡಿ. ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಗಲೇ ಹನ್ನೊಂದುವರೆ ಆಯ್ತಾ ಬಂತು. ಏನಕ್ಕೆ ಅಂದರೆ ಸ್ವಲ್ಪ ಅವಾಗಲೇ ಹಾಸ್ಪಿಟಲ್ಗೆ ಹೋಗೋದಿತ್ತು, ಎದ್ದಿದ್ದು ಲೇಟ್ ಆಯಿತು. ಸೊ ಹಾಗಾಗಿ ಅಪಾಯಿಂಟ್ಮೆಂಟ್ ತೊಗೊಂಡಿದ್ನಲ್ಲ, ಬೇಗ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಆವಾಗಲೇ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನಾನು ಲಾ ಒಂದು ಕೊಲಾಪ್ಸಿಬಲ್ ವಾರ್ಡ್ರೋಬ್ ಅಂತ ತೋರಿಸಿದ್ದೆ ಲಾಸ್ಟ್ ಟೈಮ್. ಅದನ್ನು ಇನ್ಸ್ಟಾಲ್ ಮಾಡಿ ಆರ್ಗನೈಸ್ ಮಾಡಿ ಇಟ್ಟಿದ್ದೀನಿ. ಅದನ್ನು ಹೇಗಿದೆ ಏನು ಅಂತ ತೋರಿಸ್ಬಿಡ್ತೀನಿ. ಆ್ಯಂಡ್ ಹಾಸ್ಪಿಟಲ್ಗೆ ಹೋದಾಗ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ತೊಗೊಂಡಿದ್ದೆ, ಜಾಸ್ತಿ ಏನು ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಅದನ್ನು ಒಂದ್ಸಲ ವೀಡಿಯೋನ ಅದನ್ನು ಆ್ಯಡ್ ಮಾಡ್ತೀನಿ ಇವಾಗ ನೋಡಿ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಹೋಗ್ಬಿಟ್ಟು ಬಂದಿದ್ದೆ. ಆ್ಯಂಡ್ ಇವಾಗ ಬನ್ನಿ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಮನೇಲಿ ಇವಾಗ ಕ್ಯಾರೆಟ್ ಹಲ್ವಾ ಮಾಡ್ತಿದ್ದಾರೆ, ನೋಡೋಣ ಹೇಗಿರುತ್ತೆ ಅಂತ. ನೋಡಿ ಕ್ಯಾರೆಟ್ ಹಲ್ವಾ ಎಲ್ಲ ಮಾಡಿಟ್ಟಿದ್ದಾರೆ ಆಗಲೇ. ಏ ಗೊತ್ತು, ಕ್ಯಾರೆಟ್ ಹಲ್ವಾ ರೆಡಿ ಆಗಿದೆ. ಇನ್ನೂ ಹಾಲು ಮಿಕ್ಸ್ ಮಾಡಿಲ್ವಂತೆ, ಜಸ್ಟ್ ಈ ಥರ ಫ್ರೈ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಗೋಡಂಬಿ ದ್ರಾಕ್ಷಿ, ದ್ರಾಕ್ಷಿ ಇಲ್ಲ ಜಾಸ್ತಿ ಇಲ್ಲ, ಜಾಸ್ತಿ ಇತ್ತಲ್ಲ, ಜಾಸ್ತಿ ಹಾಕ್ಬೇಕಾಗಿತ್ತಾನೆ, ಗೋಡಂಬಿ ದ್ರಾಕ್ಷಿ ಹಾಕ್ಬೇಕಾಗಿತ್ತು.
ರೆಡಿ ಆಯ್ತು. ನಾನು ತೊಳಿತೀನಿ ಹೋಗು.
ನಾನು ಇದ್ರದ್ದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಸ್ಪಿಟಲ್ಗೆ ಹೋಗಿದ್ನಲ್ಲ, ಸೊ ಆ ಗ್ಯಾಪಲ್ಲೆಲ್ಲ ಮಾಡಿ ಇಟ್ಟಿದ್ದಾರೆ, ಪ್ರಿಪೇರ್ ಮಾಡಿ. ಸೊ ಇವಾಗ ಮಾಡಬೇಕು ಪೈನಾಪಲ್. ಫಂಕ್ಷನ್ಗೆ ಹೋಗ್ತಿದ್ದಾರೆ, ಸೊ ಹೇರ್ ಸ್ಟೈಲೆಲ್ಲ ಹಾಕೊಂಡು ರೆಡಿ ಮಾಡ್ಕೊತಾ ಇದ್ದಾರೆ. ನಮ್ಮಮ್ಮ ಹಾಕ್ತಿರೋದು. ನಮ್ಮಮ್ಮ ಬಟ್ಟೆ ಒಗ್ದ್ಬಿಟ್ಟು ಬಂದ್ರಲ್ಲ, ಅದಕ್ಕೆ ಕೂದಲೆಲ್ಲ ಕೆದ್ರೋಗೈತೆ. ಹಾಗೆ ಚೆನ್ನಾಗಿ ಕಾಣಿಸ್ತಿದೆ ಅಮ್ಮ ಕೂದಲಿಂಗ್ ಮುಂದೆ ಇದ್ದಾಗೇನೆ ನೋಡು. ನಾವು ಅಮ್ಮಂಗೆ ಯಾವಾಗಲೂ ಹಿಂಗೆ ವೀಡಿಯೋ ಮಾಡ್ತೀನಂತೆ, ಅವ್ರು ಈ ಥರ ಕೂದಲೆಲ್ಲ ಬಿಟ್ಕೊಂಡಾಗ ಅದಕ್ಕೆ ಬೈತಾ ಇರೋದು.
ಇಲ್ಲಿ ಹಲ್ವಾ ರೆಡಿ ಆಗ್ತಿದೆ, ಕ್ಯಾರೆಟ್ ಹಲ್ವಾ. ಹಾಲೆಲ್ಲ ಹಾಕಿದ್ದಾರೆ, ಹಾಲು ಬಂದು ಮಿಕ್ಸ್ ಮಾಡಾಗಿದೆ. ಇನ್ನು ಒಂಚೂರು ಬೇಯಬೇಕಿದು. ನೋಡಿ, ವಾರ್ಡ್ರೂಬ್ ಈ ಥರ ಇವಾಗ ಇನ್ಸ್ಟಾಲ್ ಮಾಡಿ ಇಟ್ಟಿದ್ದೀನಿ. ಈ ಥರ ಇದೆ ಇವಾಗ ಎಲ್ಲ ಆದಮೇಲೆ. ನೋಡಿ ಎಷ್ಟು ದೊಡ್ಡದಾಗಿ ಕಾಣಿಸ್ತಿದೆ, ಈ ಥರ ಆಗಿದೆ. ಮತ್ತು ಏನೇನು ಇಟ್ಟಿದ್ದೀನಿ ಅಂತ ಒಂದ್ಸಲ ತೋರಿಸ್ಬಿಡ್ತೀನಿ. ಅಮ್ಮ ಡೋರ್ ಓಪನ್ ಮಾಡು, ಕಾಣಿಸ್ತಿಲ್ಲ. ಸೊ ಓಕೆ, ಲೈಟ್ ಆಫ್ ಮಾಡೋಣ. ಆ್ಯಂಡ್ ಏನಂದರೆ ಇದು ತ್ರೀ ಕಂಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ, ಒನ್ ಟೂ ತ್ರೀ ಇದೊಂದು. ಇವಾಗ ಫಸ್ಟು ಸೊ ಎಲ್ಲನೂ ತಕ್ ತೋರಿಸ್ಬಿಡ್ತೇನೆ. ಈ ಥರ ತ್ರೀ ಕಂಪಾರ್ಟ್ಮೆಂಟ್ಸ್ ಆ್ಯಂಡ್ ಈ ಥರ ಇದೆ. ಇಲ್ಲೊಂದು ಜಿಪ್ ಇದೆ, ಜಸ್ಟ್ ನಾನು ಇವಾಗೇನು ಅದನ್ನು ಓಪನ್ ಮಾಡ್ಕೊಳ್ಳಲ್ಲ, ಹೀಗೆ ಹಾಕ್ಬಿಡ್ತೀನಿ. Then ಇಲ್ಲೊಂದು. ಓಕೆ ನೋಡಿ, ಇವಾಗ ಈ ಥರ ಬರುತ್ತೆ. ಇದು ತ್ರೀ ಕಂಪಾರ್ಟ್ಮೆಂಟ್ಸ್ ಬರುತ್ತೆ, ಒನ್ ಟೂ ತ್ರೀ, ಇದೊಂದು ಮೂರು, ಟೋಟಲಿ ತ್ರೀ ಇದೆ. Then ಕೆಳಗಡೆ ಈ ಥರ one step, second and third, ಇದೊಂದು ಲಾಸ್ಟಲ್ಲಿ ಇದೊಂದು ಬರುತ್ತೆ ಮೇಲೆ. ಈ ಥರ ಇದೆ. ಎಷ್ಟು ಬಟ್ಟೆ ಇಡ್ಸುತ್ತೆ ಗೊತ್ತಾ? ತುಂಬ ಬಟ್ಟೆ ನಾವು ಇದು ಆರ್ಗನೈಸ್ ಮಾಡ್ಕೋಬೋದು. ಇವಾಗ ನಾನು ಮಾಡಿದ್ದೀನಿ ಕೆಲವೊಂದು ಬಟ್ಟೆ ಅದೆಲ್ಲ ಕೆದ್ರೋಗಿದೆ, because ನಾನು ಆಫೀಸ್ಗೆ ಅರ್ಜೆಂಟಾಗಿ ಹೋಗ್ಬೇಕಾದ್ರೆ ಎಲ್ಲ ಹಾಗೇ ಹಾಗೇ ಫಾಸ್ಟ್ ಫಾಸ್ಟಾಗೆ ಎಲ್ಲ ಅಂದ್ಬಿಟ್ಟು ಹೊಂಟೋಗ್ಬಿಟ್ಟಿದ್ದೀನಿ ಅರ್ಜೆಂಟ್ ಆಗಿರೋ ಟೈಮಲ್ಲಿ. ಸೊ ಅದೆಲ್ಲ ಇವಾಗ ಈ ಥರ ಇದೆ. ಆಮೇಲೆ ಕ್ಲೀನಾಗಿ ಎಲ್ಲನೂ ಮತ್ತೆ ಆರ್ಗನೈಸ್ ಮಾಡಬೇಕು. ಆ್ಯಂಡ್ ಕೆಳಗಡೆ ಸ್ಟೆಪ್ಪಲ್ಲಿ ಅದು ವರಮಹಾಲಕ್ಷ್ಮಿಗೆ ಹೂವು ಇತ್ತಲ್ಲ, ಅದನ್ನೆಲ್ಲ ಹಾಗೆ ಇಟ್ಟಿದ್ದಾರೆ, ಮೇಲೆ ಎತ್ತಿಕ್ಬೇಕು. ಇವಾಗ ಸದ್ಯಕ್ಕೆ ಅದಲ್ಲಿದೆ. ಇಲ್ಲಿ ನಂದು ಕೆಲವೊಂದು ಬ್ಯಾಗ್ಗಳಿದೆ ಮತ್ತು ಯೂಟ್ಯೂಬ್ ಆಕ್ಸೆಸರೀಸ್ ಇದೆ. Then ಇಲ್ಲೊಂದು ಬ್ಯಾಗಲ್ಲಿ ಬ್ಯಾಗ್ ಇದೆ. ಬ್ಯಾಗಲ್ಲಿ ಇದರಲ್ಲೂ ಕೆಲವೊಂದು ಬಟ್ಟೆ ಇದೆ, ನಾನು ತುಂಬ ರೇರಾಗಿ ಯೂಸ್ ಮಾಡುವಂಥದ್ದು. ಈ ಕಡೆ ಎಲ್ಲ ಒಂದು ಇದರಲ್ಲಿ ನನ್ನ ಡೈಲಿ ಯೂಸ್ದು ಡ್ರೆಸ್ ಇದೆ. ಆ್ಯಂಡ್ ಇದೆಲ್ಲ ಹೊಸ ಡ್ರೆಸ್. ಮತ್ತು ಇಲ್ಲಿ ಇಲ್ಲಿ ಮತ್ತು ಇಲ್ಲಿ ಮತ್ತು ಅಲ್ಲಿ ಇಲ್ಲಿ ಎಲ್ಲ ನನ್ನ ಆಫೀಸ್ ಯೂಸ್ದೇ ಇದೆ ಇದೆಲ್ಲ. ಆ್ಯಂಡ್ ಇಲ್ಲೊಂದು ಕೆಳಗಡೆ ಇದು ಮಿಡಲ್ ಸ್ಟೆಪ್ಪಲ್ಲಿ ಇದೊಂದು ಕೆಳಗಡೆ ಬಿಚ್ಚೋಗಿದೆ, ಇದನ್ನು ಬಿಗ್ಗಿಯಾಗಿ ಸೇರಿಸ್ಬೇಕು. Then ಇದು ವೆಯ್ಟ್ನ ಬ್ಯಾಲೆನ್ಸ್ ಮಾಡುತ್ತೆ, ಏನು ಮುರಿದೋಗೋ ಚಾನ್ಸಸ್ಸು ಇರೋಲ್ಲ. ಕೆಳಗಡೆ ಆ ಥರ ಏಯ್ಟ್ ಇರುತ್ತೆ ನೋಡಿ, one two three, back side ನಾಲ್ಕಿರುತ್ತೆ. So ಈ ಥರ ಇರುತ್ತೆ ಇದು, ಏನೂ ಮುರಿದೋಗೋದು ಏನೂ ಆಗಲ್ಲ, ಒಂಥರ ಬ್ಯಾಲೆನ್ಸ್ ಮಾಡುತ್ತೆ, ಬಿಗ್ಗಿಯಾಗೆ ಕೂರುತ್ತೆ. ನಾವು ಎಷ್ಟಾದರೂ ಡ್ರೆಸ್ಸಸ್ನ ಜೋಡಿಸ್ಕೋಬೋದು, ಚೆನ್ನಾಗಿದೆ. ಫುಲ್ ಇದೆಲ್ಲ ಕ್ಲೋಸ್ ಮಾಡ್ಕೋಬೋದು. ಆಮೇಲೆ ಇದೆಲ್ಲ ಆರ್ಗನೈಸ್ ಮಾಡ್ಕೊಂಡಾದ್ಮೇಲೆ ಫುಲ್ ಅದನ್ನೆಲ್ಲ ಕ್ಲೋಸ್ ಮಾಡ್ಕೋಬೋದು, ಡಸ್ಟ್ ಎಲ್ಲ ಹೋಗಲ್ಲ. ಆ ಕಡೆನೂ ಫುಲ್ ಕವರ್ ಆಗಿರುತ್ತೆ, then ಈ ಕಡೆನೂ ಕವರ್ ಆಗಿರುತ್ತೆ. ಹಾಗಾಗಿ ದಾಳಿಂಬೆ ಹಣ್ಣು ಮಡಗಿದ್ದೀನಿ. ಅಲ್ಲೆಲ್ಲ ಕಿಚನಲ್ಲಿ ಇದ್ದರೆ ನಾನು ಮರ್ತೇ ಹೋಗ್ಬಿಡ್ತೀನಿ, ತಿನ್ನಲ್ಲ. ಸೊ ಇಲ್ಲಿ ಬಟ್ಟೆ ಎಲ್ಲ ಎತ್ಕೊಳಕ್ಕೆ ಬಂದಾಗ ಅಟ್ಲೀಸ್ಟ್ ನೆನಪಾದರೂ ಆಗುತ್ತೆ, ಹಣ್ಣಿದೆ ತಿನ್ಬೋದು ಅಂತ. ಸೊ ಅದಕ್ಕೋಸ್ಕರ ಇಲ್ಲಿ ಇಟ್ಟಿದ್ದೀನಿ, ತಿನ್ನಬೇಕು ತಿಂದಿಲ್ಲ ನೋಡಿ. ಒಂದ್ಸಲ ಫುಲ್ ತೋರಿಸ್ಬಿಡ್ತೀನಿ. ಈ ಥರ ಇದೆ ಇವಾಗ, ಈ ಥರ ಇದೆ. Then ಇಷ್ಟು ಇವಾಗ ಇದೆಲ್ಲ ಈ ಥರ ಕ್ಲೋಸ್ ಆಗುತ್ತೆ, ನೋಡ್ಬೋದಲ್ಲ, ಈ ಥರ ಕ್ಲೋಸ್ ಆಗುತ್ತೆ. ಇಲ್ಲಿ ಮೇಲೆ ಏನಾದರೂ ಮಡಿಕೋಬೋದು, ಎಕ್ಸ್ಟ್ರಾ ಕೊಟ್ಟಿರ್ತಾರೆ, ಇದು ಎಕ್ಸ್ಟ್ರಾ ಎರಡೆರಡು ನನ್ನ ಹತ್ರ ಉಳ್ಕೊಂಡಿದೆ. ಸೊ ಈ ಥರ. ಆ್ಯಂಡ್ ನಾನು ಒಂದು ತೋರಿಸ್ಲಿಲ್ಲ, ಎರಡು ಈ ಥರ ಬಟ್ಟೆದು ನೋಡಿ, ಇಲ್ಲಿ ಇಲ್ಲಿ ಒಳಗಿದೆಯಲ್ಲ ಇದು ಇದು ಏನಾದ್ರೂ ನಾವು ಬೀರುಲಿ ಹೇಗೆ ಮಡಗ್ತೀವಿ, ಹ್ಯಾಂಗರ್ ಹಾಕ್ಕೊಂಡು ನೇತಾಕೋಬೋದಲ್ಲ, ಸೊ ಇದು ಆ ಥರ ಕೊಟ್ಟಿರ್ತಾರೆ. ಎರಡು ಕಡೆನೂ ಒಂದೊಂದು ಹಾಕ್ಕೊಂಡು ಇಷ್ಟುದ್ದ ಜಾಗ ಇರುತ್ತೆ. ಸೊ ಸ್ಯಾರಿ ಎಲ್ಲ ನಾವು ಈ ಥರ ಹಾಕೋಬೋದು ಇಲ್ಲಿ, ಆ ಥರ ಎರಡು ಸೈಡು ಕೊಟ್ಟಿರ್ತಾರೆ. ಇವಾಗ ಈ ಥರ ಕ್ಲೋಸ್ ಮಾಡೋದು ಇಷ್ಟೇ, ಬಿಗ್ಗಿಯಾಗಿ ಕೂರುತ್ತೆ. ಸೊ ಈ ಥರ ಇದೆ ಫುಲ್. Then ಮತ್ತೆ ಇಲ್ಲಿ ಎರಡು ಪಾಕೆಟ್ಸ್ ಕೊಟ್ಟಿರ್ತಾರೆ, ಏನಾದರೂ ಮಡಿಕೋಬೋದು. ಎರಡು ಪಾಕೆಟ್ ಇದೆ ನೋಡಿ, ಈ ಥರ ಇದೆ. ನಾನಿವಾಗ ಕೆಲವೊಂದು ನಾನು ಜಾಸ್ತಿ ಏನೂ ಮಡಿಕೊಂಡಿಲ್ಲ, ಕೆಲವೊಂದು ಏನೂ ಇವಾಗ ಸದ್ಯಕ್ಕೆ ಇರಲಿ, ಏನಾದರೂ ಬೇಗ ಸಿಗಬೇಕು ಅಂದಾಗ ಈ ಥರ ಅಲ್ಲಿ ಆಕ್ಸೆಸರೀಸ್ ಮಡಿಕೋಬೋದು.
ಸೊ ಫುಲ್ ಒಂದ್ಸಲ ತೋರಿಸ್ಬಿಡ್ತೀನಿ. ಈ ಥರ ಇದೆ.
ಎಷ್ಟು ಚೆನ್ನಾಗಿ ಬಂದೈತೆ.
ಏನು ಎಲ್ಲಿ ಸೊಪ್ಪೆಲ್ಲ ಬಂದಿದೆಯಂತೆ ನೋಡೋಣ ಬನ್ನಿ. ಎಲ್ಲಮ್ಮ
ಹ್ಮ್ ಪಾಟಲ್ಲಿ
ಏನು ಒಣಗನೆ ಸೊಪ್ಪ ಯಾವ್ದಿದಾ? ಇದು ಪಕ್ಕದ್ದು ಒಣಗೊನೆ ಸೊಪ್ಪಂತೆ. ಹ್ಮ್ ಏ ಇದು ಗಣಕೆ ಹಣ್ಣು ಸೊಪ್ಪಲ್ವೇನಮ್ಮ? ಅಮ್ಮ ಗಣಕೆ ಹಣ್ಣು ಐತೆ, ಎರಡು ಇದೆ. ಓ ಒಣಗೊನೆ ಸೊಪ್ಪು ಕರೆಕ್ಟ್ ಇಲ್ಲಿದೆ. ಇದೆಲ್ಲ ಒಣಗೊನೆ ಸೊಪ್ಪು. ಪುಟಾಣಿ ದಾಸವಾಳ ಹೂವು ಬಿಟ್ಟಿದೆ. ಹ್ಮ್ ನಾನು ಹಿಂದೆಗಡೆ ಟೆರೆಸ್ದು ಅಂದರೆ ಟೆರೇಸ್ ಗಾರ್ಡನ್ ಎಷ್ಟು ದಿನ ಆಗಿತ್ತು ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ತೋರಿಸೇ ಇರಲಿಲ್ಲ ನಾನು ಆಲ್ಮೋಸ್ಟ್, ತುಂಬ ದಿನ ಆಗೋಗಿತ್ತು. ಯಾವ ಥರ ಇದೆ ಅಂತ. ವೀಳ್ಯದೆಲೆ ಎಲ್ಲ ಈ ಥರ ಬಂದಿದೆ. ವೀಳ್ಯದೆಲೆ ಆ ಥರ ಬಿಟ್ಟಿದ್ಯಾ? ಮೇಲಕ್ಕೆ ಬಿಡೋದು ಬಳ್ಳಿ ಎಲ್ಲ ಕಿತ್ತೋಗುತ್ತೆ ಅಮ್ಮ. ಆ್ಯಂಡ್ ರೋಸ್ ಎಲ್ಲ ಎಷ್ಟು ದೊಡ್ಡ ದೊಡ್ಡದಾಗಿದೆ, ಬಳ್ಳಿ ಥರ ಚಿಗುರ್ಬೋದು ಅನ್ಸುತ್ತೆ ಅದು. ಮತ್ತೆ ಅಲ್ಲೊಂದು ಆರೆಂಜ್ ಕಲರ್ ರೋಸ್ ಬಿಟ್ಟಿದೆ. ತುಂಬಾ ಗಾಳಿ ಇದೆ ನೋಡಿ. Then ಇದು ದೊಡ್ಡ ಪತ್ರೆ ತಾನೇ ಇದು? ದೊಡ್ಡ ಪತ್ರೆ ಎಷ್ಟು ಬೆನಿಫಿಟ್ ಗೊತ್ತಾ ಹೆಲ್ತಿಗೆ. ಒಂದ್ಸಲ ತೋರಿಸ್ತೀನಿ ಎಂತಕ್ಕೆ ಯೂಸ್ ಆಗುತ್ತೆ ಅಂತ. ಈ ಥರ ಇದೆ. ವೀಳ್ಯದೆಲೆ ಮಾತ್ರ ತುಂಬಾ ಸಖತ್ತಾಗಿ ಬಿಟ್ಟಿದೆ. ಹೇಗಿದೆ ಅಮ್ಮ? ಇನ್ನು ಏನು ಬೇಕಿತ್ತು?
ಕ್ಯಾರೆಟ್ ಅಲ್ವಾ ಸೂಪರ್ ಆಗೈತೆ,
ಚೆನ್ನಾಯ್ತಾ? ನಾನು ಟೇಸ್ಟ್ ಮಾಡಿಲ್ಲ. ಚೆನ್ನಾಗಿದ್ಯಾ? ಸ್ವೀಟ್ ಕಮ್ಮಿ ಆಯ್ತಾ ಜಾಸ್ತಿ ಆಯ್ತಾ?
ಕರೆಕ್ಟಾಗೈತೆ.
ನಾನು ಹೋಗಿ ನೋಡ್ತೀನಿ ಹಾಗಾದ್ರೆ ಹೇಗಿದೆ ಅಂತ ಟೇಸ್ಟ್ ನೋಡ್ತೀನಿ. ಚೆನ್ನಾಗಿದೆ, ಸ್ವೀಟ್ ಎಲ್ಲ ಕರೆಕ್ಟಾಗೈತೆ. ನಾನೊಂದು ಸ್ವಲ್ಪ ಜಾಸ್ತಿ ಹಾಕ್ತೆ ಆಮೇಲೆ. ಗೈಸ್ ನೋಡಿ, ವಾಸ್ತು ಗಿಡ ತಂದಿದ್ದಾರೆ. ಫಂಕ್ಷನ್ಗೆ ಹೋಗಿದ್ರಲ್ಲ ಹಂಗೆ ಆನ್ the way ಬರ್ತಾ ವಾಸ್ತು ಗಿಡ ತಂದಿರೋದು. ಎಂತಕ್ಕೆ
ಮನೆಗೆ ವಾಸ್ತು ಇರ್ಲಿ ಅಂತ ತಗೊಂಡ್ ಬಂದೆ.
ಹೆಂಗಿಡ್ಬೇಕಂತ? ಎಲ್ಲಿ ಅದು ರೋಡಲ್ಲಿ ಇಟ್ಕೊಂಡಿರ್ತಾರಲ್ಲ, ರೋಡಲ್ಲಿ ಇಟ್ಟಿರ್ತಾರಲ್ಲ ಅವ್ರ ಹತ್ರನ.
ವಾರಕ್ಕೊಂದ್ಸಲ ಬಿಸಿಲಲ್ಲಿಟ್ಟು ತೆಗಿಬೇಕಂತೆ.
ಮತ್ತೆ ಫಿಶ್ ಅಂಗಡಿಯಲ್ಲಿ ಹೇಯ್
ಇಲ್ಲ, ಫಿಶ್ ಅಂಗಡಿಲಿ ಇಟ್ಟಿದ್ರು ತಂದಿದ್ವಿ. ಪ್ರಾಮಿಸ್, ಫಿಶ್ ಅಂಗಡಿಲಿ ಇಟ್ಟಿದ್ದು.
ಗೈಸ್, ಇವಾಗ ಫ್ಯಾನ್ ಎಲ್ಲ ಫಿಟ್ ಮಾಡಿದಾಯ್ತು. ನಮ್ಮನೇಲಿ ತ್ರೀ ಫ್ಯಾನ್ಸ್ ಇತ್ತು. ನಾವು ಅದು ಮೇಲ್ಗಡೆ ಫಿಕ್ಸ್ ಮಾಡ್ತಾರಲ್ಲ ಆ ಫ್ಯಾನ್ ತರ್ಸ್ಕೊಂಡಿರ್ಲಿಲ್ಲ, ಎಲ್ಲ ಟೇಬಲ್ ಫ್ಯಾನ್ಸೇ ಇತ್ತು. ಹಂಗಾಗಿ ನಾವು ಮೇಲ್ಗಡೆ ಫಿಟ್ ಮಾಡಿಸ್ತಿರ್ಲಿಲ್ಲ. ಆ್ಯಂಡ್ ಒಂದು ವರ್ಕಿಂಗಲ್ಲಿದೆ ಇವಾಗ, ಇನ್ನೆರಡು ವರ್ಕಿಂಗಲ್ಲಿ ಇರಲಿಲ್ಲ. ತುಂಬ ಸೆಕೆನೂ ಕೂಡ ಆಗ್ತಿತ್ತಲ್ಲ, ಸೊ ಇವಾಗ ಒಂದು ಹೊಸ ಫ್ಯಾನ್ ತೊಗೊಂಡು ಬಂದು ಫಿಟ್ ಮಾಡಿದ್ದಾಯಿತು. ಹೇಗೆ ಮಲ್ಕೋತಿದ್ವಿ ಗೊತ್ತಾ, ಫುಲ್ ಸೆಕೆ ಆಗ್ತಿತ್ತು. ಆ್ಯಂಡ್ ಇವಾಗ ಎಲ್ಲರೂ ಫಿಲಮ್ಗೆ ಹೋಗ್ಲಿಕ್ಕೆ ರೆಡಿ ಆಗ್ತಿದ್ದಾರೆ. ಕೃಷ್ಣ ಪ್ರಣಯ ಸಖಿ ಫಿಲಮ್ಗೆ ಹೋಗ್ತಿದ್ದೀವಿ. ಎಲ್ಲಾರ್ದು ರೆಡಿ ಆಗಾಯಿತು, ಇವಾಗ ಹೊರಡಬೇಕು. ನಮ್ಮಮ್ಮನೂ ನೋಡಿ ರೆಡಿ ಆಗ್ತಿದ್ದಾರೆ. ಹೇಳಮ್ಮ, ನಾವು ಫ್ಯಾನ್ ಇಲ್ದಾನೆ ಹೇಗೆ ಮಲ್ಕೋತಿದ್ವಿ, ಹೆಂಗೆ ಮಲ್ಕೋತಿದ್ವಿ ಗೊತ್ತಾ, ಫ್ಯಾನೇ ಇರ್ತಿರ್ಲಿಲ್ಲ ಗೈಸ್ ನೋಡಿ.
ಫ್ಯಾನೇ ಇರ್ತಿರ್ಲಿಲ್ಲ ಇವ್ರಿಬ್ರಿಗೆ. ಟೇಬಲ್ ಫ್ಯಾನು, ಇವ್ರು ಟೇಬಲ್ ಫ್ಯಾನು ಇಲ್ಲ ಕೆಟ್ಟೋಗ್ಬಿಟ್ಟಿದ್ದು. ನಾವಿಬ್ರು ಫ್ಯಾನ್ ಹಾಕೊಂಡು ರೂಮಲ್ಲಿ ಮಲ್ಕೊಂತಿದ್ದು. ಇವರಿಬ್ರು ಸೊಳ್ಳೆ ಒಳಗೆ ಕಚ್ಚಿಸ್ಕೊಂಡು ಶೆಕೆ ಒಳಗೆ ಅನಾಥರ ತರ ಮಲ್ಕೊಳ್ಳೋರು. ಪಾಪ ನೋಡ್ ಬೇಜಾರಾಗಿ ಇವತ್ತು ತರ್ಸಿದೀವಿ.
ನೋಡಿ ಫಿಟ್ಟು ಕೂಡ ಆಗಿದೆ, ಬ್ಲೂ ಕಲರ್ ತಂದಿದ್ದಾರೆ.
ಇವತ್ತು ತಗೊಬಂದು ಫಿಟ್ ಮಾಡ್ಸಿದೀವಿ. ಹೌದು, ಚೆನ್ನಾಗೈತೆ ಫ್ಯಾನ್ ಕಲರ್.
ಹ್ಮ್ ಚೆನ್ನಾಗಿದೆ, ಸಿಂಪಲ್ ಆಗಿ ಇರ್ಲಿ ಅಂತ. ನಮಗೆ ನೀಡ್ ಇರ್ಲಿಲ್ಲ ಇಷ್ಟು ದಿನ.
ಸಿಂಪಲ್ ಅಂದ್ರೆ ಏನಿಲ್ಲ, ಚೆನ್ನಾಗಿದೆ.
ಎಲ್ಲೋದ್ರೂ ನಾವು ಫ್ಯಾನೇ ಯೂಸ್ ಮಾಡ್ತಿರ್ಲಿಲ್ಲ.
ಆ ಡಿಸೈನ್ ಒಂದಿಲ್ಲ, ಚೆನ್ನಾಗಿದೆ.
ಹ್ಮ್ ಎಲ್ಲೋದ್ರೂ ಇಷ್ಟು ದಿನ ನಾವು ಮೇಲ್ಗಡೆ ಆ ಥರ ಫ್ಯಾನ್ ಯೂಸ್ ಮಾಡ್ತಿರ್ಲಿಲ್ಲ ವಾಲ್ದು. ಬಟ್ ಫಸ್ಟ್ ಟೈಮ್ ತಗೊಂಡಿದ್ದು, ಒಂದಿತ್ತು ಅವಾಗ ಯೂಸ್ ಮಾಡ್ತಾ ಇದ್ವಿ.
ಟೇಬಲ್ ಫ್ಯಾನು ಮೂರಿದ್ವು, ಟೇಬಲ್ ಫ್ಯಾನ್ ಮೂರಿದ್ದು, ಮೂರಲ್ಲಿ ಎರಡು ಕೆಟ್ಟೋಯ್ತು, ಇನ್ನು ಒಂದೈತೆ.
ಹ್ಮ್
ಅದು ನಮಗೆ ಆಗುತ್ತೆ, ಚೆನ್ನಾಗೈತೆ. ಪಾಪ ಇವ್ರಿಗೆ ಆಗ್ಲಿ ಬಂದವ್ರಿಗೆ ಆಗ್ಲಿ ಫ್ಯಾನ್ ಇರ್ತಿರ್ಲಿಲ್ಲ. ಇವತ್ತು ತರ್ಸಿದ್ದೀನಿ ಫ್ಯಾನ್.
ಹ್ಮ್ ಮತ್ತೆ ಇನ್ನೊಂದು ಏನಂದ್ರೆ, ಒಂದು ಫ್ಯಾನ್ ಕೆಟ್ಟೋಗಿರೋದು ನಮ್ಮ ಮನೇಲಿ ಆಗಲೇ ಹತ್ತು ವರ್ಷದ ಮುಂಚೆಯಿಂದನೂ ಆ ಫ್ಯಾನ್ ಇತ್ತು.
ಹ್ಮ್
ಹತ್ತು ವರ್ಷದ ಮುಂಚೆ ಅದು ತೊಗೊಂಡಿದ್ದು, ಅವಾಗ್ಲಿಂದನೂ ಇತ್ತು, ರನ್ನಿಂಗಲ್ಲೇ ಇತ್ತು. ಬಟ್ ಅದು ಇವಾಗ ಸರಿ ಮಾಡ್ಸೋಕೆ ಹೋದ್ರೂ ಅವ್ರು ಡಬಲ್ಲೇ ಹೇಳ್ತಾರೆ, ಸುಮ್ಮನೆ ಏನಕ್ಕೆ ಅಂತ ಅಂದ್ಬಿಟ್ಟು ಇದಕ್ಕೆ ಇದನ್ನೇ ತಗೊಬಂದ್ಬಿಟ್ವಿ.
ಹೌದು, ಚೆನ್ನಾಗಿದೆ ಫ್ಯಾನ್.
ಚೆನ್ನಾಗಿದೆ. ಇವಾಗ ಫುಲ್ ಗ್ಯಾಂಗೆ ರೆಡಿಯಾಗಿ ಹೊರಟಿದೆ ಫಿಲಮ್ಗೆ.
ಯಾವುದು ಸ್ಕಿನ್ ಇದಾ?
ಹ್ಞೂ ಅದೇನೆ.
ಇದ್ದ ಇದು
ಏನು ಯಾವ್ದಾದ್ರು ಒಂದು, ಯಾವ್ದು ಏನು ಸ್ಕಿನ್ ಕಲರಾ?
ಹ್ಞೂ ಸ್ಕಿನ್ ಅಲ್ಲ
ಸ್ಕಿನ್ ಅಲ್ಲ, ಇದು ಪಿಂಕ್ ಕಲರ್, ಎರಡು ರೆಡ್ಡು ಪಿಂಕು. ಸ್ಕಿನ್ ಕಲರು ನನ್ನ ಬ್ಯಾಗಲ್ಲಿದೆ.
ಮೇಡಮ್. ಇವಾಗ ಎಲ್ಲರೂ ಫಿಲಮ್ಗೆ ಹೋಗ್ತಾ ಇದ್ದೀವಿ.
ಹ್ಞೂ ಎಲ್ಲ ಫಿಲಮ್ಗೆ ಹೋಗ್ಲಿಕ್ಕೆ ರೆಡಿ ಆಗ್ತಿದ್ದಾರೆ.
ಬೇಡ ಅಂದ್ರೂ ಕೇಳ್ತಾ ಇಲ್ಲ, ಆದ್ರೂ ಬಿಡ್ತಾ ಇಲ್ಲ, ಹೋಗ್ತಾ ಇದ್ದೀವಿ.
ಹ್ಞೂ ಆ್ಯಂಡ್ ಇಲ್ಲಿ ನೋಡಿ ಫ್ಯಾನ್ ಎಲ್ಲ ಇಲ್ಲಿರೋದು. ಇದು ನಾವು ಟೆನ್ ಇಯರ್ಸ್ ಬಿಫೋರ್ ತೊಗೊಂಡಿದ್ದು. ಎಷ್ಟು ಚೆನ್ನಾಗಿದೆ, ಉದ್ದ ಇದು ಟೇಬಲ್ ಫ್ಯಾನ್ ಬರುತ್ತಲ್ಲ ಇದು, ಮತ್ತು ಇದೊಂದು, ಇದು ಈ ಥರ ಇದೆ. ಬಟ್ ಇದು ಎರಡೂ ವರ್ಕಿಂಗ್ ಕಂಡೀಷನಲ್ಲಿ ಇಲ್ಲ, ವರ್ಕ್ ಆಗಲ್ಲ. ಸುಮ್ಮನೆ ರಿಪೇರಿ ಮಾಡಿಸ್ಕೊಂಬಂದ್ರೂ ಡಬಲ್ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಇನ್ನೇಂತಕ್ಕೆ ಬೇಡ ಅಂದ್ಬಿಟ್ಟು ಹೊಸದೇ ತೊಗೊಂಡು ಬಂದ್ವಿ. ಸೊ ಈ ಥರ ಇದೆ. ಬೇಸಿಗೆಗೆಲ್ಲ ಸರಿ ಹೋಗುತ್ತಲ್ಲ, ಸೊ ಅದಕ್ಕೆ ಅಟ್ ಎ ಟೈಮ್. ಇವಾಗ ಆಯಿತು, ಹೊರಡೋಣ. ಎಲ್ಲರೂ ರೆಡಿ ಆಗಿದ್ದಾರೆ. ನೋಡೋಣ ಫಿಲಮ್ ಹೇಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ. ಕೆಲವೊಬ್ರು ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಸೊ ಹೋಗ್ಬೇಕು ಇವಾಗ, ಬನ್ನಿ. ಎಲ್ಲರೂ ನೋಡಿ ರೆಡಿ ಆಗಿದ್ದಾರೆ.
ಆಯ್ತಾ?
ನಮ್ಮಮ್ಮ ಅಲ್ಲಿ ರೆಡಿ ಆಗ್ತಾ ಇದ್ದಾರೆ.
ಆಲ್ರೆಡಿ ಹೋಗಿ ಟಿಕೆಟ್ ತೊಗೊಂಡು ಬಂದಿದ್ದಾರೆ, because ಮೊದಲೇ ಸಿಗಲ್ಲ. ಇವಾಗ ಲೇಟಾಗಿ ಹೋದ್ರೂ ಏಳುವರೆ ಟೈಮಿಗೆ ಟಿಕೆಟ್ ಸಿಗಲ್ಲ. ಆಲ್ರೆಡಿ ನಾವು ನೋಡಿದ್ವಿ, ಬಾಲ್ಕನಿ ಎಲ್ಲ ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ.
ಏನ್ ಗೊತ್ತಾ, ಫಿಲಮಿಗೆ ಹೋಗಿ ನಾನು ಸುಮಾರು ವರ್ಷ ನನ್ನ ಫ್ರೆಂಡ್ಗಳ ಜೊತೆ, ಅಂದ್ರೆ ನಮ್ಮ ಅಮ್ಮರು ಭದ್ರಾವತಿಗೆ ಹೋದಾಗ ಹೋಗಿದ್ದು ಫಿಲಮಿಗೆ ಫ್ರೆಂಡ್ ಜೊತೆಲಿ.
ಅದಕ್ಕೆ ಹ್ಞೂ
ಚೆನ್ನಾಗಿತ್ತು. ಅದೊಂದೇ ಲಾಸ್ಟು. ಅಲ್ಲಿಂದ ಇಲ್ಲಿ ತನಕ ಹೋಗಿಲ್ಲ. ಅದಕ್ಕೆ ಇವಾಗ ಹೋಗ್ತಾ ಇದ್ದೀನಿ ಮಕ್ಳ ಜೊತೆಲಿ. ನೋಡೋಣ ಹೆಂಗಿದೆ ಅಂತ ನೋಡ್ಕೊಂಬಂದು ಹೇಳ್ತೀನಿ.
ಹ್ಞೂ ನಾವು ಫಿಲಮ್ಗೆ ಜಾಸ್ತಿ ಹೋಗಲ್ಲ, ಮನೇಲೇ ಫಿಲಮ್ ನೋಡಲ್ಲ, ಟಿ ವಿಲಿ ಇನ್ನು ಅಲ್ಲಿ ಹೋಗ್ತೀವಿ, ಬಟ್ ಏನಂದರೆ ಜಾಸ್ತಿ ಏನು ಅಷ್ಟೊಂದು ಹೋಗಲ್ಲ, ಮನೇಲೇ ಇನ್ನು ನೋಡ್ಕೊಳ್ಳೋದು ಅಷ್ಟೇ, ಟೈಮು ಕೂಡ ಇರಲ್ಲ. ಹಾಗಾಗಿ ಇವತ್ತು ಫ್ರೀ ಆಗಿದ್ದೀವಲ್ವಾ, ಹೋಗೋಣ ಅಂತ. ಗೈಸ್, ಫಿಲಮ್ ನೋಡ್ಕೊಂಡು ಬಂದ್ವಿ, ಚೆನ್ನಾಗಿತ್ತು. ಈಗ ಜಸ್ಟ್ ಬಂದ್ವಿ. ಅಲ್ಲಿಂದನೇ ಬರಬೇಕಾದ್ರೇ ಊಟ ಪಾರ್ಸೆಲ್ ತೊಗೊಬಂದ್ಬಿಟ್ಟಿದ್ವಿ, because ಏನೂ ಅಡುಗೆ ಮಾಡಿರಲಿಲ್ಲ, ಲೇಟ್ ಆಗುತ್ತೆ ಇವಾಗ ಆಲ್ರೆಡಿ ಹತ್ತುವರೆ ಹತ್ತು ಮುಕ್ಕಾಲು. ಸೊ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿಂದನೇ ಪಾರ್ಸೆಲ್ ತಂದಿದ್ವಿ. ಓಕೆ, ಇವತ್ತಿನ ಡೇ ಈ ಥರ ಇತ್ತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.